ಸತೀಶಣ್ಣ ಅಂತೂ ಇಂತೂ ಒಪ್ಕೊಂಡಿದ್ದ ಕೆಲಸ ಮುಗಿಸ್ಬಿಟ್ಟವನೆ. ಇನ್ನೇನಿದ್ರು ನಾನು ಇಲ್ಲಿಂದ ಅಲ್ಲಿಗೆ ಹೋಗಿ ಅವಳನ್ನ ಕರ್ಕೊಬರೋದ್ಯಾ. ಅದು ಅಲ್ಲದೆ ಸತೀಶಣ್ಣ ಇನ್ನೂ ಒಂದು ಮಾತಾಡೋದ್ನಲ್ಲ, ಅವಳಗಳು ಫೋನ್ ಮಾಡೋರ್ಗೂ ಅಲ್ಲಿಗೆ ಹೋಗ್ಬೇಡ ಅಂತ. ಏನು ಮಾಡೋದೀಗ? ಇಷ್ಟು ದಿವಸನೇ ಕಾದಿದ್ದೀನಂತೆ, ಇನ್ನೊಂದೆರಡು ದಿವಸ. ಸುಮ್ಕಾನ ಹೋಗ್ಬಿಟ್ಟು ಶಶಿ ಅಕ್ಕನು ಸತೀಶಣ್ಣನು ಮಾತಾಡೋಂಗೆ ಅವಳ ಹತ್ರ ನೋಡ್ಕೊಂಡು ಮಾತಾಡ್ಸ್ಕೊಬರಲ್ಲ. ಏ ಬೇಡ ಬೇಡ, ಮಾವ ಹಿಂಗೆ ಬೇರೆ ನಾನು ಟ್ರಿಪ್ ಹೋಯ್ತೀನಿ ಅಂತ ಹೇಳಿವ್ನಿ. ಟ್ರಿಪ್ ಹೋಗ್ದಿರಾ ಏನಪ್ಪ ಮಾಡ್ತಾವ ನೀನು, ಸುಳ್ಳು ಸುಳ್ಳು ಹೇಳ್ಬಿಟ್ಟು ಇಲ್ಲಿಂದ ಓದ್ನ ಅನ್ಕೊಬಿಟ್ರೆ ತಪ್ಪು ತಪ್ಪು, ಬೇಡ ಬೇಡ. ಆಮೇಲೆ ಅವಳಿಗೂ ಕೋಪ ಬಂದ್ಬಿಡ್ತದೆ. ಬೇಡ, ಇಲ್ಲೇ ಇರೋಣ. ಸತೀಶ್ ಅಣ್ಣನೇ ಫೋನ್ ಮಾಡಿದ್ದೀನಲ್ಲ, ಅವನೇ ಬಿಡು ಮಾಡ್ಕೊಂಡು ಬರ್ತಾನೆ.
ಮಾವ ಮಾವ.
ಓ ಸೌಮ್ಯ, ನೀನು ಯಾವಾಗ ಬಂದೆ? ಒಬ್ಬಳೇ ಬಂದ್ಯಾ? ಏನು?
ಅಯ್ಯೋ ಮಾವ, ಅದ್ಯಾಕೆ ಗಾಬರಿ ಆಗ್ತಿದ್ಯಾ? ನಾನು ಇವಾಗೇ ಬಂದಿದ್ದು, ನಾನು ಒಬ್ಳೇ ಏನು ಬಂದಿಲ್ಲ, ಅಪ್ಪ ಅಮ್ಮನೂ ಬಂದು ಬಿಟ್ಬಿಟ್ಟು ಹೋದ್ರು. ಅದು ಅತ್ತೆ ನಿನ್ನ ಮನೇಲೇ ಇದೆಯಾ ಅಂದ್ಲು, ಅದಕ್ಕೆ ಏನು ಮಾಡ್ತಿದ್ಯಾ ಅಂತ ನೋಡೋಣ ಅಂತ ಬಂದೆ.
ಓ, ಅತ್ತೆ ಮಾವ ಬಂದವರಾ? ದೀಪಕ್ಕ ಬಂದವನಾ?
ಮಾವ, ಅಪ್ಪ ಅಮ್ಮ ಬಂದು ನನ್ನ ಬಿಟ್ಬಿಟ್ಟು ಹೋದ್ರು, ದೀಪಕ್ಕ ಬರಲಿಲ್ಲ. ನಾನು ನಾನು ನಿನ್ನೊಂದು ವಿಷಯ ಗೊತ್ತಾ?
ಏನು ಹೇಳೋ ತಾನೇ ಗೊತ್ತಾಗಕ್ಕೆ.
ನಾನು ಇನ್ನೂ 2-3 ದಿವಸ ನಿಮ್ಮ ಮನೇಲೇ ಇರ್ತೀನಿ.
ಹಾಂ ಹೌದಾ? ಇರು, ಯಾರು ಬೇಡ ಅಂತಾರೆ. ಹೌದು, ಯಾಕಿರ್ತೀಯ? ಅತ್ತೆ ಮಾವನು ಇರ್ತಾರಾ?
ಇದೇನು ಮಾವ ಹಿಂಗೆ ಕೇಳ್ತೀಯ? ನಮ್ಮಪ್ಪ ನಮ್ಮಮ್ಮ ಬಂದು ಯಾವತ್ತಾರು ಇರೋಕ್ಕಾಗುತ್ತಾ? ಅವರು ಮೈಸೂರಿಗೆ ಹೋಗ್ತವ್ರೆ, ಅದಕ್ಕೆ ನಾನು ಒಬ್ಳೇ ಇರ್ತೀನಿ ಅಂತ ಹೇಳಿ ಇಲ್ಲಿ ಕರ್ಕೊಂಬಂದು ಬಿಟ್ಟೋದ್ರು.
ಏಕೆ ದೀಪಕ ಮೈಸೂರಿಗೆ ಹೋಗ್ತಾ ಇಲ್ವಾ? ದೀಪಕ ಮನೇಲೇ ಇರ್ತಾನಾ?
ದೀಪಕ್ಕನಿಗೆ ಹುಡುಗಿ ನೋಡೋಕ್ಕೆ ಅಂತ ಹೋಗ್ತಾ ಇರೋದು. ಅವನು ಅಂಗಡಿ ಮನೆ ನೋಡ್ಕೊಂಡು ಅಲ್ಲಿರ್ತಾನೆ, ನಾನು ಅಲ್ಲಿದ್ರೆ ಒಬ್ಳೇ ಅಲ್ವಾ, ಅದಕ್ಕೆ ಅತ್ತೆ ಹತ್ರ ಬಿಟ್ಟು ಹೋಗೋಣ ಅಂತ ಹೇಳಿ ಕರ್ಕೊಂಡ್ಬಿಟ್ಟು ಹೋದ್ರು. ನಾನು ಹ್ಞೂ ಅಂದ್ಬಿಟ್ಟೆ. ಮಾವ, ನಿನ್ನ ಹೆಂಡತಿ ಅವರಪ್ಪನ ಮನೆಗೆ ಹೋಗಿದ್ದಾಳಂತೆ, ಯಾವಾಗ ಬರ್ತಾಳೆ?
ಹೋಗಿದ್ದಾಳೆ, ಬರ್ತಾಳೆ. ಇನ್ನೊಂದೆರಡು ದಿವಸ ಕರ್ಕೊಂಬರ್ತೀನಿ. ಹೋಗು, ಅಮ್ಮ ಏನಾದ್ರು ಕೊಡ್ತಾಳೆ, ತಿನ್ನೋ ಹೋಗು.
ಇಲ್ಲ ಮಾವ, ನಾನು ಬರ್ತಾನೆ, ಅಪ್ಪನಿಗೆ ಹೇಳಿ ಬೇಕ್ರಿ ಚೆನ್ನಾಗಿ ತಿನ್ಕೊಂಡು ಬಂದಿದ್ದೀನಿ. ನಂಗೆ ಇವಾಗ ತಿಂಡಿ ಏನು ಬೇಡ.
ಹ್ಞೂ ಸರಿ, ಅಮ್ಮ ಏನು ಮಾಡ್ತಾ ಇದ್ದಾಳೆ?
ಅಪ್ಪ ಅಮ್ಮ ಬಂದು ಹೋದ್ರಲ್ಲ, ಅತ್ತೆ ಅಡುಗೆ ಮನೆಗೆ ಹೋಗಿ ಏನೋ ಮಾಡ್ತಾ ಇದ್ಲು. ಸರಿ, ನಾನು ನೀನೇನು ಮಾಡ್ತಿದ್ಯಾ ಅಂತ ನೋಡೋಣ ಅಂತ ಬಂದೆ. ಮಾವ, ನೀನು ಇವಾಗ ಫ್ರೀ ಆಗಿದ್ಯಾ, ಬ್ಯುಸಿ ಇದೆಯಾ?
ಸದ್ಯಕ್ಕೆ ಬ್ಯುಸಿಯಾಗೇ ಇದ್ದೀನಿ.
ಏನು ಮಾಡ್ತಿದ್ಯಾ?
ನೀನೇ ನೋಡ್ತಿದ್ಯಲ್ಲ, ನೀನು ಮಾತಾಡ್ಕೊಂಡು ನಿಂತಿಲ್ವಾ?
ಹಾಂ ಮಾವ, ಅದೆಲ್ಲ ನಾನು ಹೇಳಿದ್ದು. ಅದು ನೀನಿವಾಗ ಏನು ಕೆಲಸ ಇಲ್ಲ ಅಂದರೆ ನಾನು ನೀನು ಹಿಂಗೆ ಸುತ್ತಾಡ್ಕೊಬರೋಣ, ನಿಮ್ಮ ಟೌನು ನಾನು ನೋಡೇ ಇಲ್ಲ.
ಅಯ್ಯೋ, ನೀನು ನಮ್ಮ ಟೌನ್ ನೋಡಬೇಕಾ ಅಷ್ಟೇ ತಾನೇ? ನಮ್ಮ ಟೌನು ತುಂಬ ಚಿಕ್ಕದು. ನಮ್ಮ ಮನೆ ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡು ಸುತ್ತ ತಿರುಗು, ಇಡೀ ಟೌನೇ ಕಾಣ್ತದೆ, ಹೋಗು.
ಅಯ್ಯೋ ಮಾವ, ಹಂಗಲ್ಲ ಹೇಳಿದ್ದು. ನಾನು ನಿನ್ನ ಜೊತೆ ಗಾಡಿನಲ್ಲಿ ಕುತ್ಕೊಂಡು ಟೌನ್ ಸುತ್ತಾಡ್ಕೊಂಡು ಹಾಗೆ ನಿಮ್ಮೂರಲ್ಲಿ ಏನೇನು ಫೇಮಸ್ ತಿಂಡಿಯವೋ ತಿನ್ಕೊಂಡು ಸುತ್ತಾಡ್ಕೊಂಡು ಬರೋಣ ಒಂದು ಸ್ವಲ್ಪ ಹೊತ್ತು ಅಂತ, ಅದಕ್ಕೆ ನೀನು ಫ್ರೀ ಆಗಿದೆಯಾ ಅಂತ ಹೇಳಿದೆ.
ನೋಡು ಪವಿ, ನಂಗೆ ಟೈಮ್ ಇಲ್ಲ. ಅದು ಅಲ್ಲದೆ ನನ್ನ ಗಾಡೀಲಿ ಪೆಟ್ರೋಲು ಇಲ್ಲ, ನನಗೀಗ ಆಚೆ ಹೋಗೋ ಮೂಡು ಇಲ್ಲ. ಇನ್ನೊಂದು ಸತಿ ಹೋಗುವಾಗ ಕರಿತೀನಿ, ಹೋಗು.
ಇದೇನು ಮಾವ ಹಿಂಗಂತೀಯ? ನಾನು ಅಪರೂಪಕ್ಕೆ ನಿಮ್ಮ ಮನೆಗೆ ಬಂದು ಕೇಳ್ತಾ ಇದ್ದೀನಿ, ಇಲ್ಲ ಅಂದ್ಬಿಟ್ಟಿಯಲ್ಲ. ಪೆಟ್ರೋಲ್ ಇಲ್ಲದೆ ಇರೇನು ಹಾಕಿಸ್ಕೊಳ್ಳೋಣ, ಇನ್ನೊಂದ್ಸಲ ನೀನು ಕರೆದಾಗ ನಾನು ಇಲ್ಲಿ ಬರೋಕ್ಕಾಗಲ್ಲ. ಈಗ ಬಂದಿದ್ದೀನಲ್ಲ, ಬಾ ಮಾವ ಹೋಗೋಣ.
ಒಂದು ವಿಷಯ ಗೊತ್ತಾ, ನನಗೆ ಬೈಕ್ ರೈಡ್ ಅಂದರೆ ತುಂಬ ಇಷ್ಟ. ದೀಪಕ್ ಕೇಳಿದ್ರೆ ಒಳ್ಳೆ ನನ್ನ ಹತ್ರ ಜಗಳ ಆಡ್ತಾನೆ ಇರ್ತಾರೆ ಯಾವಾಗಲೂ. ಅವನ ಜೊತೆ ಹೋಗೋಕ್ಕೂ ಇಷ್ಟ ಇಲ್ಲ. ಬಾ ಮಾವ, ನಿನ್ನ ಜೊತೆ ಹೋಗೋದು ನಂಗೆ ತುಂಬ ಇಷ್ಟ.
ಇವಳೇ ನೋಡಿ ಹಿಂಗೆ ಹಿಡ್ಕೊಂಡು ಕೂತವಳೆ. ಈಗ ತಾನೇ ನನ್ನ ಹೆಂಡತಿ ನನ್ನನ್ನು ಒಪ್ಕೋತವಳೆ. ಇವಳನ್ನ ಬೇರೆ ಕರ್ಕೊಂಡು ಸುತ್ತಾಡ್ಸಿದ್ರೆ ಆಮೇಲೆ ಇನ್ನೇನಾದ್ರು ಆದರೆ ನನ್ನ ತಲೆಗೆ ಬಂದ್ಬಿಡುತ್ತೆ. ಯಾಕಪ್ಪ ಇವಳು ತಲೆ ತಿಂತ ಬಂದವಳು ಇಲ್ಲಿಗೆ?
ಮಾವ ಏನಾರು ಅಂದ್ಯಾ?
ಹಾಗೇನಿಲ್ಲ ಹಾಗೇನಿಲ್ಲ, ಅದು ಇನ್ನೊಂದು ಸ್ವಲ್ಪ ಹೊತ್ತಾದ್ರು ಬಿಟ್ಕೊಂಡು ಹೋಗೋಣ, ಹೋಗು.
ಕಾಫಿ ಕುಡಿಬೇಕಾ ನೀನು? ಇರು ತರ್ತೀನಿ. ಅತ್ತೆ ಹೇಳಿದ್ಲು ಕಾಫಿ ಮಾಡಿ ಇಟ್ಟಿದ್ದೀನಿ ಮುರಳಿಗೆ ಅಂತ ಹೇಳಿ. ನೀನು ಅಡುಗೆ ಮನೆಗೆ ಹೋಗಿಲ್ವಲ್ಲ, ಅದಕ್ಕೆ ಕಾಫಿ ತಂದು ಕೊಟ್ಟರೆ ಕುಡಿದ್ಬಿಟ್ಟು ಬರ್ತೀಯಲ್ವಾ ಮಾವ?
ಸೌಮ್ಯ, ಅದು ನಾನು ಸ್ವಲ್ಪ ಹೊರಗೆ ಹೋಗಿತ್ತು, ನಾನು ಹೋಗ್ಬಿಟ್ಟು ಬಂದಮೇಲೆ ಕರ್ಕೊಂಡು ಹೋಗ್ತೀನಿ. ಈಗ ಹೋಗು ನೀನು.
ಏನು ಮಾವ ನೀನು, ಅಪರೂಪಕ್ಕೆ ಅತ್ತೆ ಮಗಳು ಬಂದು ಗಾಡಿ ಸುತ್ತಾಡ್ಸು ಅಂತ ಕೇಳಿದ್ರು ಆಗಲ್ಲ ಅಂದ್ಬಿಟ್ಟಿಯಲ್ಲ.
ಅದು ನಾನು ಫ್ರೀ ಇಲ್ಲ ನೋಡು, ಅದಕ್ಕೆ ನೀನೇನು ತಪ್ಪು ತಿಳ್ಕೊಬೇಡ. ನೀನು ಸುತ್ತಾಡ್ಸಲ್ಲ ಅನ್ನ. ಹೋಗು ಇವಾಗ ಹೋಗು, ಆಮೇಲೆ ಬಾ.
ಮಾಡು ಮಾಡು, ಇನ್ನು 3 ದಿವಸ ನನಗೆ ಚಾನ್ಸ್ ಇದೆ, ನಾನು ಮಾಡ್ತೀನಿ.
ಯಪ್ಪ, ಏನು ತಲೆ ತಿಂತಾಳೆ ಹುಡುಗಿ. ತೋ ಅಮ್ಮ, ಇವ್ರನ್ನೆಲ್ಲ ಯಾಕೆ ಇಸ್ಕೊಳಕ್ಕೆ ಒಪ್ಕೊಂತು? ನಾನು ಇವ್ರನ್ನೆಲ್ಲ ಮದುವೆಗಷ್ಟೇ ಕರೆದು ಕಳ್ಸು ಅಂದರೆ ಇವ್ರು ಆಮೇಲೂ ಹಿಂಗೆ ಹಚ್ಕೊಂಡು ಕೂತಿದ್ದಾರೆ. ಇವಳೇನಾದ್ರು ಪವಿನ್ ನೋಡಿದ್ರೆ ಅಷ್ಟೇ. ಛೇ, ಅವಳು ಈಗಷ್ಟೇ ಒಂಚೂರು ಸರಿ ಹೋಗ್ತಿದ್ದಾಳೆ. ಇವಳನ್ನ ಕಂಡ್ರೆ ಮೊದಲೇ ಅವಳಿಗಾಗಲ್ಲ. ಇವಳಿದ್ರೊಳಗೆ ನನ್ನ ಗಾಡಿ ಸುತ್ತು ಅಂತ ಬೇರೆ ಹೇಳ್ತಾವಳೆ. ಅಮ್ಮ ಅಮ್ಮ ಅಮ್ಮ.
ಓ ಬಂದೆ ಕಣಪ್ಪ, ಯಾಕಂಗೆ ಬಡ್ಕತ್ತಿದ್ಯಾ? ಒಂದೇ ಸಮಕ್ಕೆ ಬಂದೆ ಬಂದೆ.
ಅಮ್ಮ, ಏನದು ಸೌಮ್ಯನ ಇಲ್ಲಿ ಇಸ್ಕೊಂಡಿದ್ಯಾ? ಅಮ್ಮ ಅವನಿಗೆ ಬೇರೆ ಎಲ್ಲೂ ಜಾಗ ಇಲ್ವಂತ ಬಿಡಕ್ಕೆ ಮಗಳನ್ನ ಇಲ್ಲಿಗೆ ಯಾಕೆ ಕರ್ಕೊಂಡ್ಬಿಟ್ಟ?
ಓ ಆಗಲೇ ಬಂದೆಲ್ಲ ಹೇಳ್ಬಿಟ್ಲಾ? ಅಯ್ಯೋ ಏನೋ ಮೈಸೂರಿಗೆ ಹೋಗ್ತಾನಂತ ಎಲ್ಲಿ ಬಿಡೋದು ಹೆಣ್ಣು ಹುಡುಗಿನ ಅಂದ, ಹೋಗ್ಲಿ ಬಿಟ್ಟು ಹೋಗುಂದೆ. ಅವ್ರಾಗ ಅವ್ರು ಕರ್ಕೊಬಂದ್ಮೇಲೆ ಬೇಡ ಅಂತ ಮುಖ ಕೊಡ್ದಂಗೆ ಹೆಂಗೋ ಹೇಳೋದು ಮುರಳಿ. ಬೇರೆಯವ್ರೇನೋ ಹೋಗ್ಲಿ ಬಿಡೋ, ಒಂದು 2 ದಿವಸ ಇಟ್ಕೋತಾಳೆ. ಈ ವಿಷಯ ಅವಳೇ ಬಂದಿದ್ಲ ಇಲ್ಲಿಗೆ, ಹೇಳಿದ್ಲಾ?
ಅವಳೇ ಬಂದು ಹೇಳಿದ್ದು ಆಯಿತು, ನನ್ನ ತಲೆ ತಿಂದಿದ್ದು ಆಯಿತು.
ಏನು ತಲೆ ತಿಂದು?
ಇನ್ನೇನು ಮತ್ತೆ ಗಾಡೀಲಿ ಕರ್ಕೊಂಡು ಸುತ್ಸು ಅಂತ ಬಡ್ಕೊಂತ ಇದ್ದಾಳೆ. ಯಾರು ನೋಡೋರು ಏನಂತಾರೆ? ಮೊನ್ನೆ ಮೊನ್ನೆ ಮದುವೆ ಆಗಿದ್ದೀನಿ, ಈ ಹುಡುಗಿನ ಕರ್ಕೊಂಡು ಸುತ್ಸುರೆ ನೋಡು, ಮದುವೆ ಆಗಿದ ತಕ್ಷಣ ಇನ್ನೊಂದು ಹುಡುಗಿ ಜೊತೆ ಸುತ್ತಾಡ್ತಾನೇನಲ್ವಾ? ಪವಿತ್ರನೇ ಗೊತ್ತಾರೆ ಏನಂತಾಳೆ? ಆ ಹುಡುಗಿಗೆ ಅಷ್ಟು ಬುದ್ಧಿ ಬೇಡವಾ? ವಯಸ್ಸಿಗೆ ಬಂದಿದೆ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹಾಗೆ ಬೆನ್ನಿಗೆ ಬಿದ್ದಿದ್ದಾಳಲ್ಲ. ನಾನು ಯಾವ ಹುಡುಗಿನೂ ನಿನ್ನನ್ನು ಬಿಟ್ಟು ನಾನು ಗಾಡಿಗೆ ಹಚ್ಚಿರ್ಲಿಲ್ಲ. ಈಗ ಪವಿ ಒಬ್ಳ ಜೊತೆ ಹೆಂಡತಿ ಅಲ್ವಾ ಅವಳು, ನನ್ನ ಹೆಂಡತಿ ಅಂತ ಕರ್ಕೊಂಡು ಓಡಾಡೋದು. ಈ ಹುಡುಗಿ ಎಲ್ಲ ನನ್ನ ಹಿಂದೆ ಬೀಳೋದು ನಂಗೆ ಇಷ್ಟ ಆಗಲ್ಲ. ನಾನು ಅವಳಿಗೆ ಮೆತ್ತಿಗೆ ಹೇಳಿ ಕಳ್ಸಿದ್ದೀನಿ, ಅವಳಿಗೆ ನೀನೇ ಸಮಾಧಾನ ಮಾಡು. ಈಗ ನಾನೇನು ಮಾಡಲಿ ಹೇಳು?
ಅಯ್ಯೋ ಬೈಗೆ ಯಾಕೆ ಹೋಗ್ಬೇಡಪ್ಪ, ಆಮೇಲೆ ಯಾಕೆ ಬೇಕು 2 ದಿವಸದ ಮಟ್ಟಿಗೆ. ಮೊದಲೇ ಅವರಪ್ಪ ಒಳ್ಳೆಯವನಲ್ಲ. ಸರಿ, ನಾನೇ ಸಮಾಧಾನ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ನೋಡಿ ಹೇಳಲ್ಲಿ ಅವಳಿಗೆ, ಸುಮ್ಮನೆ ನನ್ನ ಹತ್ರ ಬಂದು ಹಾಗೆಲ್ಲ ಆಡೋದು ಇಷ್ಟ ಆಗಲ್ಲ ನನಗೆ.
ಅಯ್ಯೋ ಈ ಹುಡುಗಿ ಇಲ್ಲಿ ಬಂದು ನಿಂತಿದ್ದಾಳ. ಸೌಮ್ಯ ಸೌಮ್ಯ ಬಾಮ್ಮ ಇಲ್ಲಿ. ಹಾಂ ಅತ್ತೆ, ಅದು ಮುರಳಿ ಜೊತೆ ಸುತ್ತಾಡಕೋಬೇಕು ಅಂದೆ, ಏನು ತಗೋಬೇಕಿತ್ತಮ್ಮ? ನಾನೇ ಕರ್ಕೊಂಡು ಹೋಗ್ತೀನಿ ಬಾ, ಅವ್ನಿಗೇನೋ ಕೆಲಸ ಇದೆಯಂತೆ, ನನಗೆ ಹೇಳಿದಾನೆ ಬಾ. ಹಾಂ ಅತ್ತೆ, ನಾನು ಸುಮ್ಮನೆ ಗಾಡೀಲಿ ಟೌನ್ ಸುತ್ತಾಡೋಕ್ಕೆ ಮಾವನ ಜೊತೆ ಬೈಕಲ್ಲಿ ಹೋಗೋಕ್ಕೆ ಅಂತ, ನಡ್ಕೊಂಡು ಹೋಗೋಕೆ ನಾನು ಬರಲ್ಲ. ಅಯ್ಯೋ ಅಷ್ಟೇ ತಾನೇ, ಬಾ ಆಟೋ ರಿಕ್ಷಾದಲ್ಲಿ ಹೋಗೋಣ, ಮಾವಂಗೆ ಕೆಲಸ ಇದೆಯಂತೆ. ಮತ್ತು ಮಾವ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಹೋಗೋಣ ಅಂದ, ಅವ್ನ ಕೆಲಸ ಎಲ್ಲ ಮುಗಿದ್ಮೇಲೆ ಹೋಗ್ತೀವತ್ತೆ.
ಹಾಂ, ಅದು ಹಂಗಲ್ಲಮ್ಮ, ನೀನು ಇವಾಗ ನನ್ನ ಜೊತೆ ಬಾ, ನಾನು ಕರ್ಕೊಂಡು ಸುತ್ತಾಡಿಸ್ತೀನಿ. ಅವನು ಕೆಲಸ ಇದ್ದಾಗ ಒಂದೊಂದ್ಸರಿ ಎಷ್ಟೊತ್ತಾಗುತ್ತೋ ಏನೋ ಕೋಪ ಮಾಡ್ಕೊಬಿಡ್ತಾನೆ, ಅದಕ್ಕೋಸ್ಕರ ನಾನೇ ಕರ್ಕೊಂಡು ಹೋಗ್ತೀನಿ ಬಾಮ್ಮ. ಅತ್ತೆ, ಮುರಳಿ ಮಾವಂಗೆ ಅಷ್ಟಕ್ಕೆ ಕೋಪ ಬರುತ್ತಾ? ನಾನೇನು ಕೇಳ್ಬಾರ್ದು ಕಳ್ಳ, ಸುತ್ತಾಡೋಣ ಅಂತ ಕೇಳಿದ್ರೆ ಅದು ತಪ್ಪಾ? ಅದು ತಪ್ಪಂತಲ್ಲಮ್ಮ, ಅವನಿಗೆ ಕೆಲಸ ಇದೆ ಅಂತ ಹೇಳಿ ಅಷ್ಟೇ. ಹಾಂ ಸರಿ, ಬೇಡ ಬಿಡಿ, ಮಾವ ಕೆಲಸ ಯಾವಾಗ ಮುಗೀತೋ ಅವಾಗೆ ಹೋದ್ರಾಯ್ತು. ಈಗ ನಾನು ಟಿವಿ ನೋಡ್ತೀನಿ, ನಾನೆಲ್ಲೂ ಬರಲ್ಲ ಬಿಡಿ. ಅಪ್ಪ ಸದ್ಯ ಹೆಂಗೋ ತಪ್ಪಿತು, ಇಲ್ಲಾಂದರೆ ಮುರಳಿಕಲ್ಲಿ ನಾನು ಬೈಸ್ಕೋಬೇಕಿತ್ತು. ಅಯ್ಯೋ ರಾಮ, ಹೆಣ್ಮಕ್ಳು ನಮ್ಮಂಥ ರೊಟ್ಟೆಲಿ ಹುಟ್ಟಬಾರ್ದು. ಐನೋರೆ ಐನೋರೆ, ಇದ್ಯಾಕೆ ಹಿಂಗೆ ಕೂತಿದ್ದೀರಿ? ಏನಾಯ್ತು? ಹೋ ಸತೀಸಪ್ಪ ಬನ್ನಿ. ಏನು ಐನೋರೆ, ಏನೋ ಗಲಾಟೆ ಆಯ್ತಾಯ್ತಂತೆ, ಯಾರೋ ಹಂಗಂದ್ರು, ಅದಕ್ಕೆ ಟೀ ಅಂಗಡಿ ಕೂತಿದ್ದೆ, ಓಡ್ ಬಂದೆ. ಏನು ಗಲಾಟೆ, ಯಾರದು? ಅಯ್ಯೋ ಸತೀಸಪ್ಪ ಬಿಡಿ, ಎಲ್ಲ ನಮ್ಮ ಹಣೆ ಬರ. ನಿಮ್ಗೆ ಯಾರು ಹೇಳ್ದವರು? ಏನು ಅಂಥದ್ದೇನಿಲ್ಲ ಬಿಡಿ. ಐನೂರ ಇದ್ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ನಮ್ಗೆ ಯಾರನ್ನ ಹೇಳ್ತಾರೆ? ಏನು ಇಲ್ದಿರೋ ಹೋದ್ರೆ ನೀವ್ಯಾಕೆ ಇಲ್ಲಿ ಕೂತಿರ್ತೀರಿ? ಏನದು ಗಲಾಟೆ ಹೇಳ್ರಿ. ಏನು ಹೇಳೋಣ ಸತೀಸಪ್ಪ, ಅಳಿಯನಿಗೆ ಗಾಡಿ ಕೊಡಿಸ್ತೀವಿ ಅಂತ ಮದುವೆಲಿ ಒಪ್ಕೊಂಡಿದ್ದು, ಕೊಡ್ಸೋಕ್ಕಾಗಲಿಲ್ಲ. ಮದುವಾಗಿ 3 ತಿಂಗಳಾರು ಇನ್ನೂ ತಂದಿಲ್ಲ ಅಂತೇಳಿ ಮಗಳನ್ನ ಕರ್ಕೊಬಂದ್ಬಿಟ್ಬಿಟ್ಟು ಗಾಡಿ ತಂದರೆ ಮನೆಗೆ ಬಾ, ಇಲ್ಲಾಂದ್ರೆ ಬರಬೇಡ ಅಂತ ಹೇಳ್ಬಿಟ್ಟು ನಮ್ಮ ಅಳಿಯನೇ ಬಂದು ಗಲಾಟೆ ಮಾಡಿಬಿಟ್ಟು ಹೋದ. ಹಾಂ, ಏನು ನೀವು ಮದುವೆಲಿ ಗಾಡಿ ಕೊಡ್ತೀವಿ ಅಂತ ಒಪ್ಕೊಂಡಿದ್ರೆ ಈ ವಿಷಯ ನಮಗೆ ಕೇಳಿಲ್ಲ? ಹೋಗ್ಲೆ, ಅದಕ್ಕೆ ಅವನೆಂತ ಮನ್ಸ, ಹೆಂಡ್ತಿನೇ ಕರ್ಕೊಂಡ್ಬಿಟ್ಬಿಟ್ಟು ಗಲಾಟೆ ಮಾಡ್ಬಿಟ್ಟು ಹೋಗೋದೆ. ಸತೀಸಪ್ಪ, ಮದುವೆಲೇ ಎಷ್ಟೋ ಖರ್ಚು ನಿಮ್ಮ ತಲೆ ಮೇಲೆ ಹಾಕಿದ್ದೆ, ಇನ್ನು ಇದು ಬೇರೆ ಹೆಂಗೆ ಹೇಳೋದು? ಯಾವ್ದಾರ ಕೆಲಸ ಬರ್ತದೆ ಮಾಡಿಬಿಟ್ಟು ಕೊಡ್ಸೋಣ ತಗೆ ಅಂತ ಸುಮ್ಕಿದ್ದೆ. ಈಗ ಅಂತ ಯಾವ ಕೆಲಸಗಳು ಬರಲಿಲ್ಲ, ಬರೋದು ಜೀವನಕ್ಕೆ ಸಾಕಾಯಿತು. ಸಾಲ ಸಂಬಂಧ ಅಂತೆಲ್ಲ ತಲೆ ಮೇಲೆ ಕೂತದೆ, ಇದ್ರ ಮಧ್ಯೆ ಗಾಡಿಗೆಲ್ಲ ಕೈ ಹಾಕ್ಲಿ, ಅದಕ್ಕೆ ಒಂದು 2 ದಿವಸ ಹೋಗಲಿ ಅಂತ ತಳ್ತಾ ಇದ್ದೆ. ಅಷ್ಟರಲ್ಲಿ ಅವನು ಸಿಟ್ಟು ಮಾಡ್ಕೊಂಡು ಮಗಳ ಜೊತೆ ಜಗಳ ಆಡ್ ಕರ್ಕೊಂಡ್ಬಿಟ್ಬಿಟ್ಟವನೆ. ಏನು ಮಾಡೋದು ಸತೀಸಪ್ಪ, ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ ಅಂತಾನೆ. ಛೇ, ಎಂಥ ಮನುಷ್ಯರಿರ್ತಾರೆ ಈಗಿನ ಕಾಲದಲ್ಲೂ, ಅತ್ತೆ ಮನೆ ದುಡ್ಡುಗೋಸ್ಕರ ಹಿಂಗೆ ಆಸೆ ಪಡೋದ? ಛೇ, ಒಂದು ಗಾಡಿಗೋಸ್ಕರ ನಿಮ್ಮ ಮರ್ಯಾದೆ ತೆಗೆದ್ರೆ ಅವ್ನ ಮರ್ಯಾದೆ ಬೇರೆ, ನಿಮ್ಮ ಮರ್ಯಾದೆ ಬೇರೆನಾ? ಮರ್ಯಾದೆ ಇಲ್ಲದ ಮನುಷ್ಯ ಅವನು. ಸರಿ, ಹಾಳಾಗೋಗ್ಲಿ. ಯಾವ ಗಾಡಿ ಒಪ್ಕೊಂಡಿದ್ದೀರಿ, ಏನು ಕತೆ? ನಿಮ್ಮ ಹುಡುಗ ಎಲ್ಲಿ? ಸತೀಸಪ್ಪ, ಇಂಥದ್ದು ಅಂಥದ್ದು ಅಂತೇನು ಒಪ್ಕೊಂಡಿಲ್ಲ, ಗಾಡಿ ಕೊಡಿಸ್ತೀವಿ ಅಂತ ಹೇಳಿದ್ದು ಅಷ್ಟೇ. ನಮ್ಮ ಹುಡುಗ ಎಕ್ಸಾಮ್ ಇತ್ತು ಅಂತ ಪ್ಯಾಟ್ಗೆ ಹೋಗೋನೆ, ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾನೆ. ನಾನು ನನ್ನ ಹೆಂಡತಿ ಇಬ್ಬರೇ ಇದ್ದು. ಈಗ ನನ್ನ ಮಗಳನ್ನ ಕರ್ಕೊಂಡ್ಬಿಟ್ಬಿಟ್ಟು ಅಳಿಯ ಹೋದ. ಈಗ ನಾನೇನು ಮಾಡಲಿ ಸತೀಸಪ್ಪ? ನಿಂತ್ಗಳಿಗೆ ಈ ವಯಸ್ಸಿನಲ್ಲಿ ತಗೊಂಬ ಅಂದ್ಕೊಡು ಅಂದರೆ ಎಲ್ಲಿಂದ ತರಾನ? ಆ ಹೋದ ಹುಡುಗ ಎಲ್ಲಿಂದ ತಂದ್ಕೊಟ್ಟಾನು? ಐನೋರೇ, ನೀವು ಬೇಜಾರು ಮಾಡ್ಕೊಬಿಡಿ, ಎದ್ದೊಳಗೋಗ್ರಿ. ನೋಡಿದ ಜನ ಆಡ್ಕೋತಾರೆ, ಮುಂದೆಲ್ಲ ಅಯ್ಯೋ ಅನ್ನೋದಷ್ಟೇ. ನಾನು ಏನೋ ಒಂದು ವ್ಯವಸ್ಥೆ ಮಾಡ್ತೀನಿ, ನೀವು ಒಳಗೋಗ್ರಿ. ನಿಮ್ಮ ಅಳಿಯ ತಿರ್ಗಿ ಯಾವಾಗ ಬರ್ತಾನಂತೆ? ಗಾಡಿ ಬಂದ್ಮ್ಯಾಗ ಫೋನ್ ಮಾಡಿರಿ, ಯಾವಾಗ ಬರ್ತೀನಿ, ಅಲ್ಲಿ ಗಂಟ ಫೋನ್ ಮಾಡಬೇಡ್ರಿ, ನಿಮ್ಮ ಮಗಳನ್ನ ಕಳಿಸ್ಬೇಡ್ರಿ ಅಂತ ಅಂದ.
ಓ ಹಂಗ, ಸರಿ ಆಯಿತು. ಇನ್ನೊಂದು 2 ದಿವಸ ಬಿಟ್ಟು ನಿಮ್ಮ ಅಳಿನ ಬರೋಕ್ಕೆ ಫೋನ್ ಮಾಡಿರಿ, ಅಷ್ಟರಲ್ಲಿ ವ್ಯವಸ್ಥೆ ಮಾಡ್ತೀನಿ. ಸತೀಶಪ್ಪ, ನಿಮ್ಮೇಲೆ ನನಗೆ ಈ ಬಾರನೂ ಹಾಕೋಕ್ಕೆ ಇಷ್ಟ ಇಲ್ಲ, ನೀವು ಸುಮ್ಕಿರಿ. ನನ್ನ ದುಡ್ಡು ಯಾವ್ದಾರ ಅಡ್ಜಸ್ಟ್ ಆಗೋ ಗಂಟ ನನ್ನ ಮಗಳು ನನ್ನ ಮನೇಲೇ ಇರ್ತಾಳೆ. ಈಗೇನು ಮಾಡೋಕ್ಕಾಗತ್ತು? ಎತ್ತವ್ರಿಗೆ ಯಾವ ಥರ ಮಕ್ಕಳು ಭಾರ ಅದಾವೆ. ಈಗ ನಿಮ್ಮೇಲೆ ಋಣ ಹಾಕೋಕ್ಕೆ ನನಗಿನ್ನ ಇಷ್ಟ ಇಲ್ಲ. ನೀವು ಹಂಗೆಲ್ಲ ಯಾಕೆ ಅನ್ಕೋತೀರಿ? ನಿಮ್ಮ ಮದುವೆಲಿ ಹೇಳಿದ್ವೆ, ನಿಮ್ಮ ಮಗ ದುಡ್ದು ನಿಮ್ಮ ಸಾಕಗಂಟ ನಿಮ್ಗೇನಾರ ಎಂಥ ತೊಂದರೆಗಳು ಬಂದಾಗ ನಾನು ಮಗ ಅಂತ. ತಿರ್ಗಾ ಏನು ನಿಮ್ಮದು, ನಾನು ಬರ್ತೀನಿ ಅಂತ ಹೇಳಿಲ್ವಾ? ನಾನು ನಿಮ್ಮ ಅಳಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂತ ಗೊತ್ತದೆ, ಕಲಿಸ್ತೀನಿ. ಹೋಗ್ರಿ ಎದ್ದೊಳಿಕೆ. ಅಯ್ಯೋ ಸತೀಸಪ್ಪ, ಹೊಡೆಯೋದು ಬೈಯೋದು ಮಾಡಿದ್ರೆ ಮಕ್ಕೆ ನನ್ನ ಮಗಳನ್ನ ಇಲ್ಲೇ ಬಿಟ್ಬಿಡ್ತಾನೆ. ಹಂಗೆಲ್ಲ ಮಾಡೋಕ್ಕೋಗ್ಬೇಡಿ. ಛೇ ಛೇ ಛೇ, ಹಂಗೆಲ್ಲ ಮಾಡೋಕ್ಕಾಗುತ್ತಾ? ಈ ನೀವೇನು ಅನ್ಕೊಂಡಿದ್ದೀರಿ? ಸತೀಶ ಅಂದರೆ ಹೊಡೆಯೋದು ಬೈಯೋದು ಅಂತ ಅಷ್ಟೇ. ಸ್ವಲ್ಪ ತಲೆನೂ ಓಡಿಸ್ತಾನೇನೆ ಮಾಡ್ತೀನಿ, ನೀವು ತಲೆ ಕೆಡ್ಸ್ಕೊಬೇಡಿ, ಹೋಗ್ರಿ. ಸರಿ ಸತೀಸಪ್ಪ, ಬನ್ನಿ ಒಳಗೆ, ಒಂದು ಗ್ಲಾಸ್ ಕಾಫಿನೋ ಟೀನೋ ಕುಡ್ದೋಗಿರಂತೆ. ಏ ಬೇಡ ಬೇಡ, ನಾನು ಟೀ ಅಂಗಡಿ ತಾವೆ ಕುತ್ಕೊಂಡು ಹುಡುಗರ ಜೊತೆ ಟೀ ಕುಡಿತಾ ಇದ್ದೆ. ಯಾರೋ ಐನೂರು ಮನೆ ಹತ್ರ ಬಂದು ಯಾರೋ ಗಲಾಟೆ ಮಾಡ್ತವ್ರೆ ಅಂದಂಗಾಯ್ತು. ಅದಕ್ಕೆ ಇದೇನಪ್ಪ ಅಂತ ಹೇಳಿ ಒಂದೇ ಉಸಿರು ಓಡ್ ಬಂದೆ. ಇಲ್ಲಿ ನೋಡಿದ್ರೆ ಅಳಿಯೋ ಏನು ಮಾಡೋಕ್ಕಾಗಿತ್ತು? ಸರಿ, ಬೇರೆಯವರಾಗಿ ಇಷ್ಟೊತ್ತಿಗೆ ಎರಡು ಕೊಟ್ಟಿರ್ತಿದ್ದೆ, ಅಳಿಯ ಅಲ್ವೇ, ಬೇರೆ ಥರನೇ ನೋಡ್ಕೊಳ್ಳೋಣ, ಹೋಗ್ರಿ ಒಳಗೆ.